ಟಿಕೆಟ್ ಈ ದೇವಸ್ಥಾನದಲ್ಲಿ ಈ ಚಿತ್ರತಂಡ ಇಲ್ಲಿಗೆ ಬಂದು ಸಿನಿಮಾ ನೋಡುವಂಥದ್ದೇನ ಇದೆಯಾ ಇಲ್ಲ ಖಂಡಿತವಾಗ್ಲೂ ನಾವು ಚಾಮರಾಜನಗರದಲ್ಲೇ ಥಿಯೇಟರ್ ಅದ್ವಿ ನಮಗೆ ಸಿಂಹ ಥಿಯೇಟರ್ ಅಂತ ಸಿಂಹ ಅಂತ ಸಿಮಾ ಅಂತ ಸೊ ಅಲ್ಲಿ ಮೊದಲನೇ ಟಿಕೆಟೇ ನಾವು ದೇವಸ್ಥಾನಕ್ಕೆ ಕೊಡಬೇಕು ಅನ್ನೋದು ಬಹಳ ಆಸೆ ಇತ್ತು ಸೊ ಅದು ಮಾದಪ್ಪನ ಆಶೀರ್ವಾದನೂ ಆಗಲಿ ಹಾಗೆ ಇಲ್ಲಿಗೇ ಬರಬೇಕು ಅಂತಲೇ ಆ ಟಿಕೆಟ್ನ ಇಲ್ಲಿ ಬಂದು ತಲುಪಿಸಿದ್ವಿ ಖಂಡಿತವಾಗ್ಲೂ ಒಂದು ಟೀಮ್ ಜೊತೆಗೆ ಇಲ್ಲಿ ಇಲ್ಲಿ ಬಂದು ಫಿಲಮ್ನ ನೋಡಬೇಕು ಅನ್ನೋದೇ ನಮಗೂ ಆಸೆ ಇದೆ ಹಾಗಾಗಿನೇ ನಾವು ಪ್ರತಿಯೊಂದು ಬೇರೆ ನಾವು ಬೆಂಗಳೂರು ಮೈಸೂರು ಥಿಯೇಟರ್ಗಳೆಲ್ಲ ಹೆಂಗೆ ಡೆಕೋರೇಷನ್ ಮಾಡಿಸ್ತೀವಿ ಹೆಂಗೆ ಕಟೋಟಗಳಾಗ್ತಿದ್ವಿ ಹಂಗೆ ಇಲ್ಲಿ ಚಾಮರಾಜನಗರ ಥಿಯೇಟರ್ ಕೂಡ ರೆಡಿ ಮಾಡ್ಸ್ತಿದ್ವಿ ಒಂದು ತುಂಬ ಪರ್ಸನಲ್ ನನಗೆ ಕನೆಕ್ಷನ್ ಇರೋದ್ರಿಂದ ಈ ಥಿಯೇಟರ್ ಕೂಡ ಹಂಗೆ ರೆಡಿ ಮಾಡಿಸ್ತಾ ಇದ್ದೀವಿ ನಾವು ಖಂಡಿತವಾಗ್ಲೂ ನಾವು ಮೈಸೂರು ಭಾಗಕ್ಕೆ ಏನಾರು ನಾವು ಥಿಯೇಟರ್ ಜೆಟ್ ಬಂದಾಗ ಯೂಶಲ್ ಆಗಿ ಇಲ್ಲಿ ತಂಗ್ಗೆ ಬರೋಲ್ಲ ಬಟ್ ನಾವು ಇಲ್ಲಿಗೆ ಬಂದು ಇಲ್ಲಿಂದಲೇ ಶುರು ಮಾಡಬೇಕು ಅಂತ ನಮ್ಗೆ ಆಸೆ ಸರ್ ಮೇಜರ್ ಕ್ವಶನ್ ಕಡೆ ಶೂಟ್ ಆಗಿರೋದು ಮಾದೇಶ್ವರ ಬೆಟ್ಟದಲ್ಲಿ ಎಷ್ಟು ಸ್ಪೆಷಲ್ ಅನಿಸ್ತಿದೆ ಇವತ್ತು ಮೊದಲನೇ ಟಿಕೆಟ್ ಇಲ್ಲಿ ಹತ್ತಿರೋದ್ರ ಜೊತೆ ಇವತ್ತು ಸಾಯಂಕಾಲ ನಿಮ್ಮ ಸಿನಿಮಾದ ಪೇಯ್ಡ್ ಪ್ರೀಮಿಯರ್ ಜೊತೆ ಆಗ್ತಿದೆ ಅಂದ್ರೆ ಇವತ್ತು ನಿಮ್ಮ ಸಿನಿಮಾದ ಅಂದ್ರೆ ಇಷ್ಟು ವರ್ಷದ ಶ್ರಮಕ್ಕೆ ಇವತ್ತು ಸಿಗ್ತಾ ಇದೆ ಹತ್ತಿದ್ರ ಎಷ್ಟು ಸ್ಪೆಷಲ್ ಅನಿಸ್ತಾ ಇದೆ ಬಹಳ ಸ್ಪೆಷಲ್ ಇದೆ ಅಗೇನ್ ನಮಗೆ ಇವತ್ತು ಸಾಯಂಕಾಲ ಪ್ರೀಮಿಯರ್ ಆಗ್ತಾರೆ ಕೂಡ ನಾನು ಇವಾಗ ಬರ್ಬೇಕಾದ್ರೆ ಜಸ್ಟ್ ಇವಾಗ ಸೋಲ್ಡ್ ಔಟ್ ಆಯ್ತು ಅದು ಶೋ ನಮಗೆ ಅಂತ ಸೊ ಒಂದು ಒಳ್ಳೆ ವೈಬ್ ಅದು ಅಂಡ್ ಸಿನಿಮಾದ ಬಹುತೇಕ ಒಂದು ಅರವತ್ತರಿಂದ ಎಪ್ಪತ್ತರಷ್ಟು ಭಾಗ ನಾವು ಇಲ್ಲೇ ಈ ಸುತ್ತಮುತ್ತಲೇ ಮಾಡಿದ್ದೀವಿ ನಾವು ಇಲ್ಲಿ ದೇವಸ್ಥಾನದವರು ಕೂಡ ತುಂಬ ನಮಗೆ ಸಹಕಾರ ಕೊಟ್ಟು ನಮಗೆ ಶೂಟಿಂಗ್ ಒಂದಷ್ಟು ಪರ್ಮಿಷನ್ ಸೊ ಈ ಭಾಗಗಳಲ್ಲೇ ಒಂದಷ್ಟು ಶೂಟಿಂಗ್ ಮಾಡಿದ್ದೀವಿ ಅಲ್ಲಿ ಕೆಳಗಡೆ ರೋಡಲ್ಲಾಗಿರ್ಬೋದು ಅಥವಾ ಈ ಜಿಲ್ಲೆನಲ್ಲೇ ಸುಮಾರು ಶೂಟಿಂಗ್ಗಳು ಮಾಡಿದ್ದೀವಿ ನಾವು ಹಾಗಾಗಿ ಆಮೇಲೆ ಸಿನಿಮಾ ಟೈಟ್ಲೇ ಏಳು ಮಲೆ ಅಂತ ಅದು ಫಸ್ಟನ್ನು ನಾವು ಏನೇನೋ ಅಂದ್ಕೊಂಡ್ರು ಕೂಡ ಕರೆಕ್ಟ್ ಅದೇ ಟೈಟ್ಲ್ ನಮಗೆ ಸಿಗೋ ಥರ ಆಯಿತು ಹಾಗಾಗಿ ಎಲ್ಲನೂ ಏನೋ ಒಂದು ಮದಕೊಂದು ಆಶೀರ್ವಾದ ಒಂದು ನಡೀತಾ ಇದೆ ಅನ್ನೋದು ಒಂದು ಪಾಸಿಟಿವ್ ವೈಬ್ಸ್ ನಮಗಿದೆ ಹಾಗಾಗಿ ಫಾರ್ ಎವ್ರಿಂಗ್ ನಮ್ಗೆ ಬಹಳ ಖುಷಿ ರಾಣಾ ಸರ್ ಎರಡನೇ ಸಿನಿಮಾ ಮನೆ ಮಹೇಶ್ವರ ಆಶೀರ್ವಾದ ಮಾಡಿದ ಸಿನಿಮಾನ ಇವಾಗ ರಿಲೀಸ್ ಆಗ್ತಕ್ಕಿದೆ ಮುಂಚಿತ್ತು ಏನೇ ಅದೇ ನಮ್ಮ ಸರಿ ಹೇಳೋದು ತುಂಬಾ ಒಂದು ಪಾಸಿಟಿವ್ ವೈಫು ಆ್ಯಕ್ಚುಲಿ ನಾವು ಇದು ಈ ಸಿನಿಮಾ ಫಸ್ಟ್ ಆಫ್ ಆಲ್ ಇದೆ ಇದೇ ಪ್ರಾರ್ಥದಲ್ಲಿ ಹೇಳಿ ಕತೆ ಸೊ ಇಲ್ಲಿ ತುಂಬ ಶೂಟು ಮಾಡಿದ್ದು ಆಮೇಲೆ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಮಾದಪ್ಪ ದೇವ್ರದ್ದು ರೆಫರೆನ್ಸ್ ತುಂಬ ಕಡೆ ಬರುತ್ತೆ ನಮ್ಮ ಸಿನ್ಮಾದಲ್ಲಿ ಏ ನಮಗೆ ನಮ್ಮ ಡೈರೆಕ್ಟರ್ ಪುನೀತ್ ಅವ್ರು ಯಾವಾಗಲೂ ಹೇಳೋರು ನಮ್ಮ ಸಿನ್ಮಾದಲ್ಲೇ ಮಾದಪ್ಪ ಒಂದು ತುಂಬ ಪ್ರಾಮಿನೆಂಟ್ ಕ್ಯಾರೆಕ್ಟ್ರು ಅಂತ ದೇವರು ಸೊ ಐ ಥಿಂಕ್ ಅದೆಲ್ಲ ನಮ್ಮ ಮೈಂಡಲ್ಲಿ ಇಟ್ಕೊಂಡು ಇವತ್ತು ಆಮೇಲೆ ಚಲರ ಹೇಳಿದಂಗೆ ಆಕ್ಚುಲಿ ನಮ್ಮ ಟೈಟಲ್ ಬೇರೆ ಏನೋ ಇತ್ತು ಆಮೇಲೆ ಹೋಗ್ತಾ ಹೋಗ್ತಾ ಹೇಳೋ ಮೇಲೆ ಅಂತ ಆಯಿತು ಇವತ್ತು ನಾವು ಸಿನ್ಮಾದು ಫಸ್ಟ್ ಟಿಕೆಟ್ ಇಲ್ಲಿ ಬಂದು ದೇವರು ದೇವರಿಗೆ ದೇವಸ್ಥಾನದಲ್ಲಿ ಕೊಟ್ಟಿದ್ದೀನಿ ಸೊ ನಿಜವಾಗ್ಲೂ ಖುಷಿ ಆಗ್ತಾ ಇದೆ ಟುಡೇ ನಮ್ಮದು ಫಸ್ಟ್ ಪೇಟ್ ಪ್ರೇಮಿಯವರು ಇದೆ ಎಲ್ಲ ಪಾಸಿಟಿವ್ ಸರ್ ಅಂದ್ರೆ ಅವ್ನ ಪಾಸಿಟಿವ್ ವೈಬ್ ಅಂತಾರಲ್ವಾ ಅದು ನಮಗೆ ಫಸ್ಟ್ ಇಂದ ಅವ್ನ ಎನರ್ಜಿ ಫೀಲ್ ಆಗ್ತಾ ಇತ್ತು ಇವತ್ತೂ ಅದೇ ಹೋಗ್ತಾನೆ ಇದೆ ಅದೇ ರೀತಿ ಅಂತೇನು ಅದೇ ರೀತಿ ಒಂದು ಸಕ್ಸಸ್ ಸಿಗ್ಲಿ ನಮ್ಮ ಸಿನ್ಮಾ ಸಿನ್ಮಾಗೆ ಅಂತ ಒಂದು ದೇವರ ಹತ್ರ ಅದೇ ಕೇಳಿರೋದು ಆ ಆಶೀರ್ವಾದ ಮಾಡ್ತಾರೆ ನಂಬಿಕೆ ಸರ್ ಟ್ರೈಲರ್ ಸುಮಾರು ಪ್ರಶ್ನೆಗಳು ಬರುತ್ತೆ ನಿಮ್ಗೆ ಯಾವ್ದು ಉತ್ತರ ಕೊಟ್ಟಿಲ್ಲ ಎಲ್ಲದನ್ನು ಸಿನಿಮಾದಲ್ಲೇ ನೋಡಿ ಅಂತಿದ್ದೀರಾ ಬಟ್ ಏಳು ಮನೆಯಲ್ಲಿ ಈ ಒಂದು ಏಳು ಮನೆಯಲ್ಲಿ ನಡೆದಿರುವಂತಹ ಎಷ್ಟೋ ವಿಷಯಗಳನ್ನ ತೋರಿಸೋ ಪ್ರಯತ್ನ ಮಾಡಿದಿರಾ ಅಟ್ಲೀಸ್ಟ್ ಇವಾಗ ಹೇಳ್ತೀರಾ ಇಲ್ಲ ನೀವು ಟ್ರೈಲರ್ ಕೂಡ ನೀವು ಅದ್ರು ನೋಡಿದಂತ ಗ್ಲಿಮ್ಸ್ ಇದೆ ನಾವು ಟೂ ತೌಸಂಡ್ ಫೋರ್ ಅಲ್ಲಿ ನಡೆದಂತ ಘಟನೆಗಳನ್ನ ಬೇಸ್ ಮಾಡಿ ಮಾಡಿರ್ತೀವಿ ಬಹುಶಃ ಇಲ್ಲಿರೋರ್ಗಂತೂ ತುಂಬಾ ಚೆನ್ನಾಗಿ ಅದು ಕನೆಕ್ಟ್ ಆಗುತ್ತೆ ಹೌದು ನಾವೆಲ್ಲ ಅವಾಗ ಕೇಳಿದ್ವಿ ನೋಡಿದ್ವಿ ಅಂತೆಲ್ಲ ನಮ್ದು ಸಿನಿಮಾ ನೋಡಿದಾಗ ಹೊರಗು ನಮ್ಗೆಲ್ಲಾರು ಅವರು ಎಲ್ಲ ಇವರೆಲ್ಲ ಸಿನಿಮಾ ನೋಡಿದಾಗ ನೋಡಿದಾಗ ಇವರೆಲ್ಲ ಹೋಗಿ ನೋಡಿದಾಗ ಇದೇ ಇದೇ ಪ್ರಾಂತ್ಯದಲ್ಲಿ ಇದ್ದವ್ರು ನೋಡಿದಷ್ಟು ಅವ್ರಿಗೆ ಇನ್ನೂ ಕನೆಕ್ಷನ್ ಜಾಸ್ತಿ ಆಗುತ್ತೆ ಹೊರಗಡೆ ಇದ್ದವ್ರಿಗೆಲ್ಲ ಕೇಳಿರ್ತಾರಲ್ಲ ಹೌದು ಈ ತರ ಘಟನೆ ನಡೆದಿತ್ತು ಅಂತ ಕೇಳಿರೋದಿದೆ ಸೊ ಸಿನಿಮಾ ನೋಡಿದಾಗ ಹೌದಲ್ವಾ ಈ ತರ ನಡೆದಿದೆ ಅನ್ನೋದು ಇನ್ನೂ ಕನೆಕ್ಟ್ ಆಗುತ್ತೆ

ಸೊ ಹಾಗಾಗಿ ಮಾದೇಶ್ವರದ್ದು ಆಶೀರ್ವಾದ ತೊಗೊಂಡಿದ್ದೀನಿ ಮಹದೇಶ್ವರ ಸ್ವಾಮಿ ತುಂಬ ಖುಷಿ ಆಗ್ತಾ ಇದೆ ಸರ್ ಆ್ಯಂಡ್ ಫಸ್ಟ್ ಸಿನಿಮಾ ಆಗಿರೋದ್ರಿಂದ ತುಂಬ ನರ್ವಸ್ ಆಗ್ತಾ ಇದೆ ಎಲ್ಲ ಒಳ್ಳೇದಾಗುತ್ತೆ ಮೇಡಮ್ ಇವತ್ತು ಸಂಜೆ ಆರು ಐವತ್ತು ಒಂಬತ್ತರವರೆಗೂ ನೀವು ಮಹಾನಟಿ ಪ್ರಿಯಾಂಕ ಅದಾದ್ಮೇಲೆ ಏಳು ಮನೆ ಪ್ರಿಯಾಂಕ ಸೊ ಅದ್ರ ಬಗ್ಗೆ ಏನಿಸ್ತಾ ಇದೆ ಅದೇ ಎಲ್ಲ ಹೇಳಿದಾಗೆ ಇಷ್ಟು ದಿನ ಮಹಾನಟಿ ಪ್ರಿಯಾಂಕ ಅಂತ ಹೇಳಿ ಕೇಳಿಸ್ಕೊಳ್ತಾ ಇದ್ದೆ ಇವತ್ತು ಮುಖಾಂತರ ಏಳುಮಲೆ ಪ್ರಿಯಾಂಕ ಅನ್ನೋದು ಒಂದು ಹೆಸರು ಬರುತ್ತೆ ಚಿನ್ನಿ ಅನ್ನೋ ಒಂದು ಹೆಸರು ಆಚೆ ಬರುತ್ತೆ ಸೊ ವೆರಿ ಎಕ್ಸೈಟೆಡ್ ಸರ್ ಅರುಣ್ ಸರ್ ಲೈಕ್ ಮಲೆ ಮಹದೇಶ್ವರ ಬೆಟ್ಟವನ್ನು ಏರಿಯಲ್ ವಿವಿಂದ ಏನಾದರೂ ತೋರಿಸೋ ಪ್ರಯತ್ನ ಈ ಸಿನಿಮಾದಲ್ಲಿ ಆಗಿದೆ ಖಂಡಿತವಾಗ್ಲೂ ಮಾಡಿ ನಮ್ಮ ಬೆಸ್ಟ್ ಏರ್ ನೀವು ನೀವು ಟ್ರೈಲರ್ ನೋಡಿದಾಗ್ಲೂ ಇರುವಂಥ ಒಂದು ಅದ್ಭುತವಾದಂಥ ಒಂದು ಗಿಡ ಏನಿದೆ ಹೊರಗಡೆ ಒಂದು ಸ್ಟ್ಯಾಚು ಇದೆ ಅದರದ್ದು ಪ್ರಾಮಿನೆಂಟ್ ಯೂಸ್ ಆಗಿದೆ ಆ್ಯಂಡ್ ಪ್ರತಿಯೊಂದು ನಾವು ಏರಿಯಲ್ ಶಾರ್ಟ್ಸು ಏನು ಬೆಸ್ಟ್ ಆಗುತ್ತೆ ಇನ್ನು ಅಷ್ಟು ಅದ್ಭುತವಾಗಿ ಬೆಟ್ಟ ನೆಂಗೆ ತೋರಿಸ್ಬೋದು ಅದನ್ನು ಕೂಡ ತೋರಿಸಿದ್ವಿ ನಾವು ಅಂದರೆ ಎಲ್ಲರೂ ನಿಮಗೆ ತುಂಬ ಕಣ್ಣಿ ಕಟ್ಟೋ ಥರನೇ ಇರುತ್ತೆ ಅಷ್ಟೊಂದು ನಿಂತ್ಕೊಂಡು ನೋಡ್ತಾ ಇರೋ ಸಿನ್ಮಾ ಹಿಂಗೆ ಇರುತ್ತೆ ಹಂಗೆ ಇರ್ತೀವಿ ಯಾರು ಸಿನಿಮ್ಯಾಟಿಕ್ ಆಗಿ ತೋರಿಸಬೇಕು ಅನ್ನೋ ಉದ್ದೇಶ ಇಲ್ಲ ಸಿನಿಮಾ ಸೊ ನೀವು ನಿಂತ್ಕೊಂಡು ನೋಡ್ತಾ ಇದ್ದರೆ ನಾನು ಇಲ್ಲಿದ್ದೆ ಈ ಇಲ್ಲೇ ಇದೆ ನಡೀತಾ ಇದೆ ಅನ್ನೋ ನಡೆಯುತ್ತೆ ಇಲ್ಲಿ ಸೊ ಹಾಗಾಗಿ ಆ ಥರನೇ ನಮ್ಮ ಅದ್ವೈತ್ ಕ್ಯಾಮ್ರಾಮ ಕ್ಯಾಪ್ಚರ್ ಮಾಡ್ತಾರೆ ಸೊ ಇದು ನಾವು ಮೊದಲೇ ಹೇಳೋದ್ರೆ ಒಂದು ಪ್ರೇಮ ಕತೆ ಬಟ್ ಒಂದು ಇಂಟೆನ್ಸ್ ಪ್ರೇಮ ಕತೆ ಇದೆ ಒಂದು ಥ್ರಿಲ್ಲರ್ ಇದೆ ಕರೆಕ್ಟ್ ಒಂದು ಥ್ರಿಲ್ಲರ್ ಇರುತ್ತೆ ಸೊ ಹಾಗಾಗಿ ಒಂದು ಒಂದು ಆಫ್ ಸೀಟಲ್ಲೇ ನಿಮಗೆ ಈ ಸಿನಿಮಾ ಕರ್ಕೊಂಡು ಹೋಗುತ್ತೆ

ಸೊ ಪ್ರತಿಯೊಂದು ಸೀನು ಪ್ರತಿಯೊಂದು ಕ್ಯಾರೆಕ್ಟರ್ಗಳು ಕನೆಕ್ಟ್ ಆಗುತ್ತೆ ಹೆಂಗೆ ಅವ್ರು ಹೇಳೋದ್ರಲ್ಲ ಮಾದಪ್ಪ ಒಂದು ತುಂಬಾ ಸ್ಟ್ರಾಂಗ್ ವೈಬ್ ಇರುತ್ತೆ ಅಂತ ಅದು ಏನೋ ಗೊತ್ತಿದ್ದು ಗೊತ್ತಿಲ್ಲದೋ ನೀವು ನೋಡ್ತಾ ಇರೋ ಸಿನಿಮಾ ಅದು ಆ ಪ್ರಾಮಿನೆನ್ಸು ಆ ಪ್ರೆಸೆನ್ಸ್ ಕಾಣಿಸ್ತಾ ಹೋಗುತ್ತೆ ಎಲ್ಲಾದ್ಗು ಅಲ್ಟಿಮೇಟ್ ದೈವ ಶಕ್ತಿನೇ ಅನ್ನೋದು ಏನು ಅಲ್ಟಿಮೇಟ್ ಹೇಳ್ತೀವಲ್ಲ ಅದು ತುಂಬಾ ಚೆನ್ನಾಗಿ ಇದ್ರಲ್ಲೂ ನಿಮಗೆ ಕಾಣಿಸ್ತಾ ಹೋಗುತ್ತೆ ಹೇಗೆ ಹೇಗೆ ಅಂದರೆ ನಾದೇಶ್ವರನೇ ನಿನ್ನ ಆಶೀರ್ವಾದವರೊಟ್ಟಿಗೆ ಸಿನಿಮಾಗೆ ಕರೆದಂಗೆ ಇದೆ ಅದು ಸೊ ಅಲ್ಲಿ ಪ್ರಯತ್ನ ಹೆಂಗೆ ಬಂತು ಅಂದರೆ ಹೆಂಗೆ ಕರೆದಾಗ ಇಲ್ಲ ಬರೋದಂಗೆ ಅದೇನು ಹತ್ರ ಪ್ಲ್ಯಾಂಡ್ ಏನಿರಲಿಲ್ಲ ನನಗೆ ಅನಿಸಿದಷ್ಟು ಏನೋ ಒಂದು ಕಾಂಟ್ರಿಬ್ಯೂಷನ್ ನನಗೆ ಆಗಬೇಕು ಇಲ್ಲಿಂದ ತುಂಬ ಎಲ್ಲ ಆಗಿದೆ ನಮಗೆ ಸಿನಿಮಾದು ಬಹುಶಃ ಶೂಟಿಂಗ್ ಆಗಿರ್ಬೋದು ಪ್ರತಿಯೊಂದು ನಮ್ಗೆ ಇಲ್ಲಿ ತುಂಬ ಸಪೋರ್ಟಿವ್ ಆಗಿ ಬಂದಿದೆ ಆ್ಯಂಡ್ ಏಳು ಮನೆ ಟೈಟ್ಲ್ ಇಟ್ಟಾಗಿದ್ದಾನು ನಮ್ಗೆ ತುಂಬ ಒಳ್ಳೇದಾಗ್ತಾನೆ ಬಂದಿದೆ ಆಮೇಲೆ ಯಾವಾಗ ಯಾವಾಗ ಮಾದಪ ನಂಬ್ಕೊಂಡು ಸಿನ್ಮಾಗಳು ಆಗಿದೆ ಅವಾಗೆಲ್ಲನೂ ಕೈ ಕೈಬಿಟ್ಟಿರು ನಮ್ಮ ಜೋಗಿ ಇರ್ಬೋದು ಮೊನ್ನೆ ಬಂದಿರೋ ಮಹದೇವ ಅಂದಿರ್ಬೋದು ಪ್ರತಿಯೊಂದು ಸಿನಿಮಾ ಸುಮ್ಮನೆ ಬರೋ ಭಕ್ತರಿಗೂ ಅಷ್ಟೇ ಮಾತಾ ಅನ್ಸುತ್ತೆ ಉಗಿಯಂದರೆ ಸಾಕು ಅವಾಗೆಲ್ಲ ಒಳ್ಳೇದಾಗ್ತಾ ಹೋಗುತ್ತೆ ಹಾಗಿದ್ದಾಗ ನನಗೆ ಮೊದಲನೇ ಟಿಕೆಟ್ ಅಂತ ಏನೋ ಯೋಚನೆ ಬಂದಾಗ ಅವಾಗ ಅನ್ಸಿದ್ ಹೌದಲ್ವಾ ಅಲ್ಲಿ ಅಲ್ಲಿರೋರು ಯಾರೊಬ್ರು ಬಂದು ಆಶೀರ್ವಾದ ಮಾಡಬೇಕು ನಮಗೆ ಅಲ್ಲಿ ಅಷ್ಟು ಸೇವೆ ಮಾಡ್ತಾ ಇರುವಂತವರು ಸರ್ ಬುದ್ಧಿವರೆಲ್ಲ ತುಂಬ ಇಲ್ಲಿ ಸೇವೆ ಮಾಡ್ಕೊಂಡು ಬಂದಿರುವಂಥವ್ರು ಒಂದು ಆಶೀರ್ವಾದ ಸಿಕ್ಕರೆ ಸಾಕು ನಂಗೆ ಮಾದಪನ ಆಶೀರ್ವಾದನೇ ಸಿಕ್ಕಾಗತ್ತಲ್ವಾ ಯಾರು ಕಳಿಸ್ಲಿ ಅವ್ರು ಈ ಪ್ರಾಂತ್ಯದಲ್ಲಿ ಕೆಲಸ ಮಾಡ್ತಿರೋದು ಯಾರಾದ್ರೂ ಬಂದು ಅಲ್ಲಿ ಸಿನಿಮಾ ನೋಡೋದು ನನಗದು ಮಾದಪ್ಪ ಆಶೀರ್ವಾದ ಮಾಡ್ದಂಗೆ ಫೀಲಿಂಗ್ ನನಗದು ಸೊ ಆ ಉದ್ದೇಶದಲ್ಲೇ ನಾನು ಅಷ್ಟು ಟಿಕೆಟ್ಸ್ನ ಫಸ್ಟ್ ಫಸ್ಟ್ ರೋದು ಅಷ್ಟು ಟಿಕೆಟ್ಸ್ನ ತಂದು ಕೊಟ್ಟಿದ್ದು ಅದೇ ಉದ್ದೇಶ ಸರ್ ತರುಣ್ ಡೈರೆಕ್ಟರ್ ಹೌದು ಪ್ರೊಡ್ಯೂಸರ್ ಹೌದು ಯೂಶಲಿ ತರುಣ್ಣರು ಒಂದಷ್ಟು ಸಿನಿಮಾಗ ಹೋದಾಗ ಆಡಿಯನ್ ಆಗಿ ಕುತ್ಕೊಂಡು ನೋಡಿ ಅದನ್ನ ಡಿಫೈನ್ ಮಾಡಿರೋದನ್ನ ನಾನು ನೋಡಿದೆ ಮೀನ್ ಚೆನ್ನಾಗಿರೋದನ್ನ ನೀಟಾಗಿ ಹೇಳಿರೋದನ್ನ ಕೇಳಿದ್ದೀನಿ ಸೊ ಡೈರೆಕ್ಟ್ ಪ್ರೊಡ್ಯೂಸರ್ ಅನ್ನ ಬದಿ ಕಿಟ್ಟು ಏಳು ಮನೆ ಆಲ್ರೆಡಿ ನೀವು ನೋಡಿರೋದ್ರಿಂದ ಯಾವ ರೀತಿ ಅದನ್ನ ಎಕ್ಸ್ಪ್ಲೈನ್ ಮಾಡಕ್ಕೆ ಇಷ್ಟಪಡ್ತೀರಾ ಮೀನ್ ಲೈಕ್ ಬೀಂಗ್ ಆಡಿಯನ್ ನೀವು ನೋಡಿರೋದ್ರಿಂದ ನನಗೆ ಎಷ್ಟು ಎಕ್ಸೈಟ್ ಕ್ರಿಯೇಟ್ ಮಾಡ್ತೀರಾ ನನಗೆ ನಾನು ಕತೆ ಸೆಲೆಕ್ಟ್ ಮಾಡ್ಬೇಕಲ್ಲ ನಾನು ಆಡಿಯನ್ ಯೂಶಲ್ ಆಗಿ ನನ್ನ ಡೈರೆಕ್ಷನ್ ಆಗಿರ್ಲಿ ಪ್ರೊಡಕ್ಷನ್ ಆಗಿರಲಿ ನನ್ನ ಕತೆ ಸೆಲೆಕ್ಟ್ ಮಾಡಬೇಕಲ್ಲ ನಾನು ಆಡಿಯನ್ ನಾನು ಬಂದಿದ್ದೆ ನಾವು ಡ್ರಾಮಾ ಕಂಪ್ನಿಯಿಂದ ನಾವು ನಾಟಕ ಕಂಪನಿಗಳು ರಂಗಭೂಮಿ ಮಾಡ್ಕೊಂಡು ಬಂದಿರೋರಿಗೆ ಜನರ ಜೊತೆ ಇಂಟ್ರಾಕ್ಟ್ ಮಾಡಿ ಮಾಡಿ ನಮ್ಗೆ ಅಲ್ಲೇ ರಿಸಲ್ಟ್ ತಗೊಂಡು ನೋಡಿ ನೋಡಿ ಅಭ್ಯಾಸ ಸೊ ನಾವು ಏನು ಕೇಳಿದ್ರು ಏನು ಯೋಚನೆ ಮಾಡಿದ್ರು ಆ ಪರ್ಪೆಕ್ಟಿವ್ ನಲ್ಲೇ ನೋಡಿರ್ತೀವಿ ನಾನು ಹಾಗಾಗಿ ಈ ಸಿನಿಮಾ ಕೂಡ ಇವತ್ತು ನಾವು ಕಾಪಿ ಎಲ್ಲ ನೋಡಿ ಬಂದಾಗಿಂದ್ ಥಿಯೇಟರ್ ಇಂದ ಆಚೆ ಬರ್ಬೇಕಾದ್ರೆ ಒಂದು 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 ಎಕ್ಸ್ಪೀರಿಯನ್ಸ್ ತೊಗೊಂಡು ಆಚೆ ಬರ್ತೀವಿ ಥಿಯೇಟರ್ ಎಕ್ಸ್ಪೀರಿಯನ್ಸು ಅಪ್ಪ ಒಂದು ಕನ್ನಡದ ಈ ತರದೊಂದು ಸಿನಿಮಾ ನೋಡಿದ್ವಿ ನಾವು ಯಾರೋ ಬೇರೆ ಭಾಷೆ ಅಲ್ಲೆಲ್ಲ ಇರೋ ಮಾತಾಡೋದು ನೋಡಿದ್ವಿ ಇಲ್ಲೊಂದು ಹೊಸ ಪ್ರಯತ್ನ ಆಗಿದೆ ಇಲ್ಲಿ ಒಂದು ಈ ತರದೊಂದು ಕಥೆ ಆಗಿದೆ ಅದು ಎಮೋಷನ್ಸ್ ಇರ್ಬೋದು ಥ್ರಿಲ್ ಇರ್ಬೋದು ಎವ್ರಿಥಿಂಗ್ ಒಂದು ಅಕ್ಷ ಬರ್ಬೇಕು ಅಂತ ಖುಷಿ ಇರುತ್ತೆ ಗೊತ್ತಾ ನೀವು ಕಾಮಿಡಿ ಫಿಲಮ್ ನೋಡ್ಕೊಂಡು ನಾವು ನಡ್ಕೊಂಡು ಬರ್ತೀವಿ ಒಂದು ಇಮೋಷನ್ ಸಿನಿಮಾ ಇದೆ ಚಿಕ್ಕದು ಮನಸ್ಸು ಭಾರ ಆಗಿರುತ್ತೆ ಆ ಥರದಲ್ಲಿ ಇದೊಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಏನು ಒಂದು ಪಿಚಾರ ನೋಡ್ಕೊಂಡ್ ಇದು ಅನ್ನೋ ಒಂದು ಥಾಟ್ ಪ್ರೊಸು ಆಮೇಲೆ ಪ್ರೀತಿ ಅನ್ನೋದು ಒಂದು ಮನುಷ್ಯನ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಇದೆ ಅದು ಏನು ಪಾತ್ರ ವಹಿಸುತ್ತೆ ಅನ್ನೋ ಒಂದು ಚಿಕ್ಕ ಮೆಸೇಜ್ ಕೂಡ ಈ ಸಿನಿಮಾದಲ್ಲಿರುತ್ತೆ ಸೊ ಹಾಗಾಗಿ ಇಟ್ ಇಸ್ ಅನ್ ಎಕ್ಸ್ಪೀರಿಯನ್ಸ್ ದಟ್ ಫೀಲ್ ಮನುಷ್ಯ ಕಮ್ಮಿ ಕೊಟ್ಟು